ವೀರದಾಸರು ಒಂದು ಹೇಳ್ತಾರ ಬಂದ್ಗಳೇ ರಾಮ ಸಮಾನ ನಾಮನಹಿ ಶಿವ ಸಮಾನ ದಾತನಹಿ ಜೂಟ ಸಮಾನ ಪಾಪನಹಿ ಕಾಶಿ ಸಮಾನ ಕ್ಷೇತ್ರನಹಿ ಮಾತೃ ಸಮಾನ ದೈವನಹಿ ತಾಯಿ ಆದವಳು ಮಕ್ಕಳಿಗೆ ಕೆಡಕು ಬಯಸೋದಿಲ್ಲ ಏನೋ ಕೆಲಸ ಸಿಟ್ಟಲ್ಲಿ ಒಂದು ಮಾತು ಮಾತೇಳ್ಬೋದಷ್ಟೇ ಹಾಳಾಗೋಗು ಅನ್ಬೋದು ಆದ್ರೆ ಅಂತರಂಗದಿಂದ ಹೇಳೋದಿಲ್ಲ ತಾಯಿ ಯಾವ ತಾಯಿನೂ ನನ್ನ ಮಕ್ಕಳು ಹಾಳಾಗ್ ಹೋಗ್ಲಿ ನಾಶವಾಗ್ಲಿ ಅಂತ ಕೆಲವು ಸಲ ಮಕ್ಕಳು ಅಷ್ಟು ನೋವು ಕೊಟ್ಬಿಡ್ತಾರೆ ತಾಯ್ದಿರಿಗೆ ನೋಡಿ ಒಂದು ಚೀನಾ ದೇಶದೊಂದು ಕತೆ ಇದೆ ಚೀನಾ ದೇಶದಲ್ಲಿ ಒಂದು ಪುಟ್ಟ ಹಳ್ಳಿ ಇತ್ತು ಅಲ್ಲಿ ಕಡು ಬಡ ಕುಟುಂಬ ವಯಸ್ಸಾದ ಮುದುಕಿ ತೊಂಬತ್ತು ವರ್ಷದೋಳು ಒಬ್ಬಳು ಅವಳ ಮಗ ಸೊಸೆ ನಾಲ್ಕು ಜನ ಅವ್ರಿಗೆ ಮಕ್ಕಳು ಅವನೊಬ್ಬನೇ ದುಡಿತಾನೆ ಅವನೊಬ್ಬನೇ ದುಡೀತಾನೆ ಎಷ್ಟು ದುಡಿದು ಸಾಲ್ತಿಲ್ಲ ಮಕ್ಕಳಿಗೆ ಅನ್ನ ಸಾಲ್ತಿಲ್ಲ ಹಾಲು ಸಾಲ್ತಿಲ್ಲ ಕೊನೆಗೆ ಆ ಹೆಂಡತಿ ಎಳ್ಕೊಟ್ಲಂತೆ ಗಂಡನಿಗೆ ನಿಮ್ಮ ತಾಯಿ ಒಬ್ಬಳಿಲ್ಲ ಅಂದಿದ್ರೆ ನೀ ತರೋ ದುಡಿಮೆ ನಮಗೆ ಸಾಕಾಯ್ತಿತ್ತು ಆ ಮುಪ್ಪಿನ ಮುದುಕಿ ಬಾಗಿಲಲ್ಲಿ ಕುಂತವಳೆ ಆ ಹೆಂಡತಿ ಹೇಳ್ತಾಳೆ ಗಂಡನಿಗೆ ನಿಮ್ಮ ತಾಯಿ ಇಲ್ಲ ಅಂದಿದ್ರೆ ನೀ ತರೋ ದುಡಿಮೆ ನಮಗೆಲ್ಲ ಹೊಟ್ಟೆ ತುಂಬ ಅನ್ನ ಆಗ್ತಿತ್ತು ಈಗ ನೋಡು ನಾವು ತಿನ್ನೋ ಹಂದೆಯಲ್ಲಿ ಸುಮ್ಮನೆ ಕೂತ್ರೊಳಗೂ ಒಳಗೂ ಪಾಲ್ ಕೊಡಬೇಕೀಗ ಅದಕ್ಕೆ ಗಂಡ ಅಂತಾನೆ ಅದಕ್ಕೆ ನಾನು ಏನು ಮಾಡಲಿ ನನ್ನ ತಾಯಿಗೆ ಸಾವು ಬರ್ತಿಲ್ಲ ಸಾವು ನಾವು ಕರೆದ್ರೂ ಬರೋದಿಲ್ಲ ಅದಕ್ಕೆ ಅವಳೇಳ ಅಂತ ಹೆಂಡ್ತಿ ನೋಡು ನನ್ನ ಮಾತು ಕೇಳು ನಿಮ್ಮ ತಾಯಿ ಕರ್ಕೊಂಡೋಗಿ ಎಲ್ಲರೂ ದೂರ ಬಿಟ್ಬಿಟ್ ಅಂಟ ಬಾ ಇವತ್ತಲ್ಲ ನಾಳೆ ಸತ್ಯ ಸಾಯ್ತಾಳೆ ಒಬ್ಬಳಿಲ್ಲ ಅಂದ್ರೆ ನನ್ನ ಮಕ್ಳಿಗೆ ಹೊಟ್ಟೆ ತುಂಬ ಅನ್ನ ಆಗ್ತದೆ ಇವಳು ತಾಯಿನೇ ಅವನು ತುಂಬಾ ಯೋಚನೆ ಮಾಡ್ದ ದುಃಖ ಮಾಡ್ದ ಒಂದ್ ಕಡೆ ಎತ್ತ ತಾಯಿ ಅವಳನ್ನ ದೂರ ಬಿಡೋದು ಹೆಂಗೆ ಇನ್ನೊಂದು ಕಡೆ ಎಷ್ಟು ದುಡಿದ್ರು ಮಕ್ಕಳಿಗೆ ಅನ್ನ ಇಲ್ಲ ಇವ್ರು ಸಾಕೋದು ಹೆಂಗೆ ತೀರ್ಮಾನ ಮಾಡ್ಕೊಂಡ್ಬಿಟ್ಟ ನಿಜ ಹೆಂಗೋ ಸಾಯ್ತು ಸಾಯ್ತದ ನಮ್ಮ ತಾಯಿ ಎಲ್ಲರೂ ಕರ್ಕೊಂಡೋಗಿ ದೂರ ಕಾಡಲ್ಲಿ ಬಿಟ್ಟು ಬಂದ್ಬಿಡುವ ಅಂತ ಒಂದು ದಿವಸ ತಾಯಿ ಮುಂದೆ ಕುಂತು ಕೇಳ್ತಾನಮ್ಮ ನಾನು ನನ್ನ ಅಲ್ಲೊಂದು ಬೌದ್ಧ ಸ್ತೂಪ ಇದೆ ಚೈನಾ ದೇಶದಲ್ಲಿ ಅತಿ ಹೆಚ್ಚು ಪೂಜೆ ಮಾಡೋದು ಬುದ್ಧ ನನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬರ್ತೀಯ ಅಜ್ಜಿಗೆ ಸರಿಯಾಗಿ ಕಣ್ಣು ಕಾಣಲ್ಲ ನಾನು ಹೆಂಗೆ ಕರ್ಕೊಂಡು ಹೋಗ್ತೀಯಪ್ಪ ಅಂದ್ಲು ಒಂದು ಬುಟ್ಟಿಲಿ ಕೂತ್ಕೋ ತಲೆ ಮೇಲೆ ಒತ್ಕೊಂಡು ಹೋಗ್ತೀನಿ ಅಲ್ಲಿಗೆ ಹೋದ್ರೆ ನಿನಗೆ ಭಗವಂತನ ಆಶೀರ್ವಾದ ಸಿಗ್ತದೆ ఆయ్ మగ్ని ఆయ్ హోగ్వా నాళ ముంజా నాలుగు గంటబిడ్వాత దొడ్డ బుట్టీలు తాయి కుండ తలమేలుత్కండ అజ్జి ఆ మమ్మక్క కరె మిట్టు నాలుగు జనా మొమ్మక్ ఆశీర్వద మా చనగిరి మొమ్మక్ సొసెగూ ఆశీర్వద మా నూగి దేవ్ నోడ్కర్తీని ಒತ್ಕೊಂಡು ಹೊಯ್ಟ ಮಗ ಅವನ ಆಸೆ ಏನು ಅಂದ್ರೆ ಹಂಗೇ ನಿದ್ರೆ ಬಂದು ಮಲ್ಕಂಬಿಡ್ತಾಳೆ ನನ್ನ ತಾಯಿ ಅವಳು ನಿದ್ದೆ ಬಂದಾಗ ಎಲ್ಲರೂ ಅವಂತವ್ ಬಿಟ್ಟು ಬಂದ್ಬಿಡ್ವಾ ಅಂತ ಇವಳು ಮಲಗ್ತಾನೆ ಇಲ್ಲ ಮಗನೇ ನೀ ಚೆನ್ನಾಗಿರ್ಬೇಕು ಮಕ್ಳು ಚೆನ್ನಾಗಿ ಓದಿಸ್ಬೇಕು ನೀ ಚೆನ್ನಾಗಿರ್ಬೇಕಪ್ಪ ವರ್ಷಕ್ಕೊಂದ್ಸಲ ಇಂಥ ಪೂಜೆ ಮಾಡು ಅಂತಾಳೆ ಒಯ್ತಾ ಒಯ್ತಾ ಹೋಯ್ತಾ ಆ ಕಾಡನ್ ದಾರಿಲಿ ಒಯ್ತವನೇ ದಟ್ಟ ಕಾಡು ಈ ಅಜ್ಜಿ ಏನ್ ಮಾಡ್ತಾಳೆ ಆ ಪಕ್ಕದಲ್ಲಿ ಎಲೆ ಗಿಡ ಅವೆಲ್ಲ ಕಿತ್ತು ಕಿತ್ತು ನೆಲಕ್ ಹಾಕಂತ ಅವ್ತಾವಳೆ ಕೈಗೇನ್ ಸಿಕ್ತದ ಕಿಡೋದು ಕೆಳಕ್ ಹಾಕೋದು ರಾತ್ರಿ ಹತ್ತು ಗಂಟೆ ಆಯ್ತು ಏಳು ನಿದ್ದೆ ಬತ್ತಿಲ್ಲ ಅವನು ನಿದ್ದೆ ಬರದೆ ಕೆಳಾಕ್ ಇಳಿಸಂಗಿಲ್ಲ ಬೆಟ್ಟ ಹಾತದ ಇನ್ನೊಂದು ಬೆಟ್ಟ ಇಳದ ಕಾಡು ಮದ್ದ ಕೋದ ನದಿ ಪಕ್ಕ ಕೂದ ಈ ಅಜ್ಜಿ ಮನಕ್ತಾನೆ ಇಲ್ಲ ಹೆಂಗ್ ಕೆಳಾಕ್ ಬಿಡೋದ ಕೊನೆಗೆ ನಡೀಕಾಗ್ಲಿಲ್ಲ ಅಜ್ಜಿ ಅಂದ್ಲು ಮಗನೇ ಎಲ್ಸು ಯಾಕಮ್ಮ ನನ್ನೆಳಿಸು ಕೆಳಗಡೆ ಇಳಿಸ್ತೆ ಕಣಪ್ಪ ಹೋಗಪ್ಪ ಮನೆಗೆ ಅಂತ ನೀನು ಮಗನೇ ಮೊನ್ನೆ ರಾತ್ರಿ ನಿನ್ನ ಹೆಂಡ್ತಿ ನಿನಗೆ ಕೊಡ್ತಿರ್ಲಲ್ಲ ನಿಮ್ಮ ತಾಯಿ ಇಲ್ಲ ಅಂದಿದ್ರೆ ನಮ್ಮ ಮನೆಗೆ ಹೊಟ್ಟೆ ತುಂಬ ಅನ್ನ ಆಗ್ತಿತ್ತು ಬಾ ಅಂತ ಹೇಳಿದ್ಲಲ್ಲ ನಾನು ಕೇಳಿಸ್ಕೊಂಡೆ ಕಣಪ್ಪ ನಾನು ಕೇಳಿಸ್ಕೊಂಡೆ ನಾನು ಬರೋಕ್ ಸಿದ್ಧ ನಿನಗೆ ತೊಂದರೆನೇ ಕೊಡ್ತಿರ್ಲಿಲ್ಲ ನನ್ನ ಕಣ್ಣು ಕಾಣಲ್ಲವಲ್ಲ ಹೋಗು ಸದ್ಯ ನನ್ನ ಮಗನಾಗ ಹುಟ್ಟಿ ಒಳ್ಳೆ ಕೆಲಸ ಮಾಡಿದೆ ಈ ದೇಹ ಮಣ್ಣಲ್ಲಿ ಮಣ್ಣಾಗ್ಬಿಡ್ತಿತ್ತು ಈಗ ಯಾವ್ದಾರು ಒಂದು ಪ್ರಾಣಿಗೆ ಆಹಾರ ನಾನು ಅಮ್ಮ ಬರೋ ದಾರಿನಲ್ಲಿ ಏಕ ಎಲೆಯೆಲ್ಲ ಕಿತಾಕಂಬಂದಿದ್ಯಲ್ಲ ವಾಪಸ್ ಬಂದ್ಬಿಡುವ ಅಂತ ಕಿತಾಕ್ ಬಂದ ಅಂದ ಅದಕ್ಕೆ ಆ ಮುದುಕಿ ಅಂತ ನನ್ನ ಕಣ್ಣೇ ಕಾಣಲ್ಲ ಕಣೋ ಮಗಲೆ ನಾನು ಯಾಕೆ ಕಿತಾಕಂಬಂದೆ ಗೊತ್ತಾ ನನ್ನನ್ನು ಬಿಟ್ಟು ಬರಬೇಕು ಅನ್ನೋ ಆ ಥರದಲ್ಲಿ ನೀ ದಾರಿ ತಪ್ಪುಟ್ರೆ ಮಗನೇ ನಿನಗೆ ತೀಗೇನಪ್ಪ ಈಗ ವಾಪಸ್ ಹೋಗುವಾಗ ನಾನು ಯಾವ ದಾರೀಲಿ ಎಲೆಕಿತ್ ಹಾಕಬಂದು ಅಲ್ಲೇ ಹೋಗು ನಾಳೆ ಸಂಜೆ ಹೊತ್ತು ಮನೆ ಸೇರ್ತೀನಿ ಆ ತಾಯಿ ಆ ತಾಯಿ ಪಾದ ಹಿಡ್ಕಂಗುಳು ಅಂತ ಬಿಟ್ಟ ಅಮ್ಮ ನಿನ್ನನ್ನು ತಗೊಂಡೋಗಿ ಕಾಡಿಗೆ ಬಿಡ್ತೀನಿ ಅಂತ ಸತ್ತೇ ಗೊತ್ತಿದ್ರು ನಾನು ದಾರಿ ತಪ್ಪಾರ್ದು ಮಗ ಅಂತ ಕಾಯ್ತಿ ಅಲ್ಲ ತಾಯಿ ನಿನ್ನ ಬಿಟ್ಟ ಹೆಂಗಮ್ಮ ಬದುಕೋದು ಬಾ ಅಮ್ಮ ನನಗಂತೂ ಕಡಿಮೆ ಆದರೂ ಸರಿಯೇ ಕಟ್ಟ ಕಡೆವರೆಗೂ ಸಾಕ್ತೇನೆ ಅಂತ ವಾಪಸ್ ಮನೆ ಕರ್ಕಂಬಂದ ತಾಯಿರೋದಿ ಅದು ನನ್ನ ಮಗ ಕರ್ಕೋ ಕಾಡಕ್ ಬಿಡ್ತಾನೆ ಅಂತ ಆ ತಾಯಿ ಎಳ್ಳಿಲ್ಲ ನನ್ನ ಮಗ ದಾರಿ ಬಿಡ್ತಾನೆ ಅಂತ ದಾರಿ ಗೊತ್ತಾಗಲಿ ಅಂತ ರಸ್ತೆಯಲ್ಲಿ ಏಕಾ ಎಲೆ ಕಿತ್ ನೆಲಕ್ಕಾಕಿ ಅದಕ್ಕೆ ಮನುಷ್ಯನ ಜೀವನದಲ್ಲಿ ಕಟ್ಟ ಕಡೆವರೆಗೂ ಕೂಡ ಮಕ್ಕಳ ಯಶಸ್ಸು ಶ್ರೇಯಸ್ಸು ಅಭಿವೃದ್ಧಿ ಬಯಸೋ ಏಕೈಕ ಜೀವ ಅದು ತಾಯಿ ಜೀವ ಈ ಜಗತ್ತಲ್ಲಿ ಯಾವ ದ್ರೋಹನಾರು ಮಾಡಿ ಏನೋ ಮಾಡ್ಬೋದೇನೋ ಆದರೆ ಮಾತೃದ್ರೋಹ ಮಾಡಿ ಪಿತೃದ್ರೋಹ ಮಾಡಿ ಗುರುದ್ರೋಹ ಮಾಡಿ ಯಾರು ದೊರಕೆ ಅದಕ್ಕೆ ಎಚ್ಚರವಾಗಿರೋಣ ಎಚ್ಚರಿಕೆಯಿಂದ ಬದುಕೋಣ ತಾಯಿಯೇ ದೈವ ತಾಯಿಯೇ ಕಂಠ ಕಡೆಯವರೆಗೂ ನಮ್ಮನ್ನು ಸಲಹುವ ದೈವವಾಗಿ ಸಾಧ್ಯವಾಗಿದೆ